ಸ್ವಾಮಿ Koragajja, ಓಂ ನಮೋ ಭಗವತೆ ವಾಸುದೇವಾಯ. ನನ್ನ ಆರಾಧ್ಯ ದೇವವಾದ Koragajja ಹಾಗೂ ಮಹಾವಿಷ್ಣು ನಿಮ್ಮ ಜೀವನದಲ್ಲಿ ಸಂತೋಷ, ನಗು, ಆಯುಷ್ಯ, ಆರೋಗ್ಯ ಎಲ್ಲವನ್ನೂ ದಯಪಾಲಿಸಲಿ. ನೀವು ಬಯಸಿದ ಜೀವನ ನಿಮಗೆ ಸಿಗಲಿ. ನೀವು ಇಷ್ಟಪಟ್ಟಂತಹ ವ್ಯಕ್ತಿಯ ಪ್ರೀತಿ ನಿಮಗೆ ಜೀವನ ಪರ್ಯಂತ ಸಿಗಲಿ. ಆ ಪ್ರೀತಿ ಶಾಶ್ವತವಾಗಿರಲಿ. ನಿಮ್ಮ ಪ್ರೀತಿಯಲ್ಲಿರುವ ಸಮಸ್ಯೆ ದೂರ ಆಗಲಿ ಅಂತ ನಾನು ನನ್ನ ಆರಾಧ್ಯ ದೇವವಾದ Koragajja ಹಾಗೂ ಮಹಾವಿಷ್ಣುವನ್ನು ಪ್ರಾರ್ಥಿಸ್ತೇನೆ. ನಿಮ್ಮ ಜೀವನದಲ್ಲಿ ಯಾವುದೇ ವ್ಯಕ್ತಿ ಇರಬಹುದು. ಆ ವ್ಯಕ್ತಿ ನಿಮ್ಮ ಹುಡುಗ ಇರ್ಬೋದು, ಹುಡುಗಿ ಇರ್ಬೋದು, ಪ್ರೇಮಿ ಇರ್ಬೋದು, ಫ್ರೆಂಡ್ ಇರ್ಬೋದು, ಅಥವಾ ನಿಮ್ಮಿಬ್ಬರ ಮಧ್ಯೆ ಏನೇ ಒಂದು ಸಂಬಂಧ ಇರ್ಬೋದು, ಅಥವಾ ನಿಮಗೆ ಮ್ಯಾರೇಜ್ ಆಗಿರ್ಬೋದು, ನಿಮ್ಮ ಹಸ್ಬೆಂಡ್ ಇರ್ಬೋದು, ವೈಫ್ ಇರ್ಬೋದು, ಅವರು ನಿಮ್ಮ ಜೊತೆ ಇರ್ಬೋದು, ಇಲ್ಲದೇ ಇರ್ಬೋದು, ಸಪ್ರೇಷನಲ್ಲಿ ಇರ್ಬೋದು, ಬ್ರೇಕಪ್ ಆಗಿರ್ಬೋದು, ಅಥವಾ ಮುಂಚೆ ಇದ್ದ ಥರ ಆ ವ್ಯಕ್ತಿ ಇಲ್ಲ, ಮುಂಚೆ ತುಂಬ ನನ್ನನ್ನು ಪ್ರೀತಿಯಿಂದ ಮಾತನಾಡಿಸ್ತಾ ಇದ್ರು, ತುಂಬ ಪ್ರೀತಿ ಇತ್ತು, ನನಗೆ ತುಂಬ ಟೈಮ್ ಕೊಡ್ತಾ ಇದ್ರು, ಬಟ್ ಇತ್ತೀಚೆಗೆ ಯಾಕೋ ಆ ವ್ಯಕ್ತಿ ಚೇಂಜ್ ಆಗಿದ್ದಾರೆ, ನನ್ನ ನಂಬರನ್ನು ಬ್ಲಾಕ್ ಮಾಡಿದ್ದಾರೆ, ನಾನು ಕಾಲ್ ಮಾಡಿದ್ದನ್ನು ಅವರು ಕಾಲ್ ಮಾತನಾಡಲ್ಲ. ಇಂಥ ಸಮಯದಲ್ಲಿ ನಿಮ್ಮ ವ್ಯಕ್ತಿ ಈ ಥರ ಯಾಕೆ ಮಾಡ್ತಾ ಇದ್ದಾರೆ? ನಿಜವಾಗಿಯೂ ಅವರಿಗೆ ನಿಮ್ಮ ಮೇಲೆ ಪ್ರೀತಿ ಉಂಟಾ? ಏನಾಗ್ತಾ ಉಂಟು ಅವರ ಲೈಫಲ್ಲಿ, ಅವರ ಕರೆಂಟ್ ಸಿಚುವೇಶನ್ ಏನು ಅನ್ನೋದನ್ನು ನಾವಿಲ್ಲಿ ನೋಡುವ. ಇದರಿಂದ ನಿಮಗೆ ಒಂದು ಕ್ಲಾರಿಟಿ ಸಿಗುತ್ತೆ. ಹಾಗೆಯೇ ನಿಮ್ಮ ಮನಸ್ಸಿನಲ್ಲಿರುವಂತಹ ಕೆಲವೊಂದು ಡೌಟ್ಗೆ ಆನ್ಸರ್ ಸಿಗುತ್ತೆ. ಇದರಿಂದ ನಿಮಗೆ ಸಮಾಧಾನ ಕೂಡ ಆಗುತ್ತೆ. ನಾನಿಲ್ಲಿ ಎರಡು ಲವ್ ಬರ್ಡ್ಸ್ಗಳನ್ನು ತೋರಿಸಿದ್ದೇನೆ. ಫಸ್ಟಿಗೆ ನೀವು ನಿಮ್ಮ ಇಷ್ಟ ದೈವ ಇರ್ಬೋದು, ದೇವರಿರ್ಬೋದು, ಗುರುಗಳನ್ನು ಪ್ರಾರ್ಥನೆಯನ್ನು ಮಾಡಿ, ಹಾಗೆಯೇ ಮನೆ ದೇವರನ್ನು ಕೂಡ ಪ್ರಾರ್ಥನೆಯನ್ನು ಮಾಡಿ, ಸರ್ವಶಕ್ತನಾದ ಭಗವಂತ ಯೂನಿವರ್ಸ್ ಹೆಸರಿನಲ್ಲಿ ಪ್ರಾರ್ಥನೆ ಮಾಡಿ. ಪ್ರಾರ್ಥನೆ ಮಾಡಿದ ನಂತರ ಈ ಎರಡು ಲವ್ ಬರ್ಡ್ಸ್ಗಳಲ್ಲಿ ಯಾವ ಒಂದು ಜೋಡಿ ಹಕ್ಕಿ ನಿಮಗೆ ಆಕರ್ಷಣೆಯಾಗುತ್ತೆ, ಆ ಒಂದು ಹಕ್ಕಿಯನ್ನು ನಿಮ್ಮ ಆಯ್ಕೆಯಾಗಿ ತಕೊಳ್ಳಿ. ಪ್ರಾರ್ಥನೆ ಮಾಡದೆ ಯಾವುದೇ ಒಂದು ಕಾರಣಕ್ಕೂ ಹಕ್ಕಿಯನ್ನು ಆಯ್ಕೆ ಮಾಡಲಿಕ್ಕೆ ಹೋಗಬೇಡಿ. ಪ್ರಾರ್ಥನೆ ಮಾಡುವ ಮೊದಲು ನಿಮ್ಮ ಹುಡುಗ ಇರ್ಬೋದು, ಹುಡುಗಿ ಇರ್ಬೋದು, ಅವ್ರ ಜೊತೆ ಕಳೆದಂತಹ ಸುಂದರವಾದ ಕ್ಷಣಗಳನ್ನು ನೆನಪು ಮಾಡಿಕೊಳ್ಳುವುದನ್ನು ಮರೆಯಬೇಡಿ. ಅವರ ಹೆಸರನ್ನು 3 ಬಾರಿ ಹೇಳಿ, ಆ ನಂತರ ಪ್ರಾರ್ಥನೆ ಮಾಡಿಬಿಟ್ಟು ಆಯ್ಕೆಯನ್ನು ಮಾಡಿಕೊಳ್ಳಿ. ಯಾರೆಲ್ಲ ನಿಮ್ಮ ಹುಡುಗ ಇರ್ಬೋದು, ಹುಡುಗಿ ಇರ್ಬೋದು, ನಿಮ್ಮ ಪ್ರೇಮಿ, ನಿಮ್ಮ ಹಸ್ಬೆಂಡ್, ವೈಫ್, ನಿಮ್ಮ ಜೀವನದಲ್ಲಿ ಯಾವ ವ್ಯಕ್ತಿ ಇದ್ದಾರೆ, ಯಾರಿಂದ ನೀವು ನೋವು ಅನುಭವಿಸ್ತಾ ಇದ್ದೀರಾ, ಯಾರಿಂದ ನೀವು ಸಂತೋಷವಾಗಿದ್ದೀರಾ, ಆ ವ್ಯಕ್ತಿಯನ್ನು ನೆನಪು ಮಾಡಿಕೊಂಡು ಆ ವ್ಯಕ್ತಿಯ ಹೆಸರನ್ನು ಇನ್ನೊಮ್ಮೆ ಹೇಳಿ ಪ್ರಾರ್ಥನೆ ಮಾಡಿಕೊಂಡು ನಿಮ್ಮ ವ್ಯಕ್ತಿಯ ಭಾವನೆಯನ್ನು ನೋಡುವ. ನಿಮ್ಮ ವ್ಯಕ್ತಿಯ ಜೀವನದಲ್ಲಿ ಥರ್ಡ್ ಪಾರ್ಟಿ ಸಿಚುವೇಶನ್ ಉಂಟು. ಥರ್ಡ್ ಪಾರ್ಟಿ ಅಂದರೆ ಬೇರೆ ಹುಡುಗ ಇರ್ಬೋದು, ಹುಡುಗಿ ಇರ್ಬೋದು, ಜಾಬ್ ಇರ್ಬೋದು, ಕೆರಿಯರ್ ಇರ್ಬೋದು, ಫ್ಯಾಮಿಲಿ ರಿಲೇಟೆಡ್ ವಿಷಯ ಇರ್ಬೋದು. ಇಲ್ಲಿ ನಿಮಗೆ ನೋಡಿ, ನೀವು ಪ್ರಾರ್ಥನೆ ಮಾಡೋದ್ರಿಂದ ಎನರ್ಜೀಸ್ ನಿಮಗೆ ಸಿಗುತ್ತೆ. ಸೊ ಅದನ್ನು ನೋಡ್ಕೊಳ್ಳಿ, ಯಾವ್ದು ನಿಮಗೆ ಅನ್ವಯ ಆಗುತ್ತೆ ಅದು ಗೊತ್ತಾಗುತ್ತೆ ಮನಸ್ಸಿಗೆ. ಇಲ್ಲಿ ಅಂದರೆ ಆಲ್ಮೋಸ್ಟ್ ಇಲ್ಲಿ ಥರ್ಡ್ ಪಾರ್ಟಿ ಅಂದರೆ ಇಲ್ಲಿ ಮನೆ ರಿಲೇಟೆಡ್ ತುಂಬ ಪ್ರಾಬ್ಲಮ್ ಉಂಟು. ಕೆಲವರಿಗೆ ಏನು ಮಾಡಬೇಕು ಅಂತ ಗೊತ್ತಿಲ್ಲ, ಮನೆಯವರ ಮಾತು ಕೇಳಬೇಕಾ ಅಥವಾ ನನ್ನ ಪ್ರೀತಿಯನ್ನು ನಾನು ಉಳಿಸ್ಕೊಳ್ಬೇಕಾ, ಆ ಕಡೆ ಅವರ ಮಾತನ್ನು ಕೇಳಲಿಕ್ಕೆ ಆಗ್ತಾ ಇಲ್ಲ, ಈ ಕಡೆ ನಿಮಗೆ ಮೋಸ ಮಾಡಲಿಕ್ಕೂ ಅವರಿಗೆ ಆಗ್ತಾ ಇಲ್ಲ, ಮಿಡ್ಲಲ್ಲಿ ಅವರ ಸಿಚುವೇಶನ್ ಉಂಟು. ಇಲ್ಲಿ ಅವರಿಗೆ ಅವರ ಸೇಫ್ಟಿ ಕೂಡ ಮುಖ್ಯ, ಹಾಗೆಯೇ ನಿಮ್ಮ ಪ್ರೀತಿ ಕೂಡ ಮುಖ್ಯ. ಯಾವುದನ್ನು ಕೂಡ ಕಳ್ಕೊಳ್ಳಿಕ್ಕೆ ಅವರಿಗೆ ಇಷ್ಟ ಇಲ್ಲ. ಮನೆಯವರ ವಿರುದ್ಧ ಕಟ್ಕೊಂಡ್ರೆ ಏನು ಮಾಡೋದು, ಸೊ ಇದರಿಂದ ಸಮಸ್ಯೆ ಉಂಟಾಗುತ್ತೆ ಅವರಿಗೆ. ಈ ವ್ಯಕ್ತಿಗೆ ನೀವು ಯಾವ ವ್ಯಕ್ತಿಯನ್ನು ನೆನೆಸ್ಬಿಟ್ಟು ವಿಡಿಯೋ ನೋಡ್ತಾ ಇದ್ದೀರಿ ನೋಡಿ, ಅವರಿಗೆ ಸರಿಯಾಗಿ ಜಾಬ್ ಕೂಡ ಇಲ್ಲ, ಫಿನಾನ್ಷಿಯಲ್ ಆಗಿ ಅವರು ಸೆಟ್ಲ್ ಆಗಿಲ್ಲ, ಅವರಿಗೆ ಬ್ಯಾಲೆನ್ಸ್ ಮಾಡಲಿಕ್ಕೆ ಆಗ್ತಾ ಇಲ್ಲ. ಬಟ್ ಇಲ್ಲಿ ಒಂದು ರಿಸ್ಕ್ ತಗೊಳ್ಳಿಕ್ಕೆ ಅವರು ರೆಡಿ ಆಗ್ತಾ ಇಲ್ಲ. ಒಂದು ರಿಸ್ಕ್ ತಗೊಂಡ್ರೆ ಖಂಡಿತವಾಗಿಯೂ ಪ್ರೀತಿ ನೀವು ಬಯಸಿದ ರೀತಿ ಸಕ್ಸಸ್ ಆಗುತ್ತೆ. ಇಲ್ಲಿ ಅವರನ್ನು ರಿಸ್ಕ್ ತಗೊಳ್ಬೇಕಾಗುತ್ತೆ. ಇಲ್ಲಿ ನಿಮ್ಮ ವ್ಯಕ್ತಿಗೆ ನಿಮಗೆ ಮೋಸ ಮಾಡಬೇಕು ಅನ್ನುವ ಮನಸ್ಥಿತಿ ಇಲ್ಲ. ಸೊ ಹಾಗಾಗಿ ಎಲ್ಲ ಒಂದು ಕಡೆ ಅವರು ನಿಮ್ಮನ್ನು ಅವಾಯ್ಡ್ ಮಾಡ್ತಾ ಇದ್ದಾರೆ. ಜಾಸ್ತಿ ನೀವು ಕಾಲ್ ಮಾಡಿದರೆ, ಮೆಸೇಜ್ ಮಾಡಿದರೆ ಅವರು ಮಾತನಾಡಲ್ಲ, ಸ್ವಲ್ಪ ಮಾತನಾಡಿ ಇಡ್ಬೋದು. ಅಥವಾ ಕೆಲವರು ಕಾಲೇ ತೆಗೆಯಲ್ಲ, ಇನ್ನು ಕೆಲವರು ಬ್ಲಾಕ್ ಮಾಡಿದ್ದಾರೆ. ಅವರು ಕೂಡ ಇಲ್ಲಿ ನೋವು ಅನುಭವಿಸ್ತಾ ಇದ್ದಾರೆ. ಈ ಥರ ಸಿಚುವೇಶನ್ ಬರುತ್ತೆ ಅಂತ ಅವರು ಕೂಡ ಅಂದ್ಕೊಂಡಿಲ್ಲ ಪ್ರೀತಿ ಮಾಡುವಾಗ. ಆದರೆ ಸಮಯ ಸಂದರ್ಭ ಎಲ್ಲವನ್ನು ಉಲ್ಟಾ ಮಾಡಿಬಿಡ್ತು. ಇಲ್ಲಿ ಮುಂಚೆ ಇದ್ದ ಥರ ಅವರಿಗೆ ಇರಲಿಕ್ಕೆ ಆಗ್ತಾ ಇಲ್ಲ ನಿಮ್ಮ ಜೊತೆ. ನಿಮ್ಮ ಜೊತೆ ಚೆನ್ನಾಗಿ ಖುಷಿಯಾಗಿ ಮಾತನಾಡಿದರೆ ಎಲ್ಲಿ ನೀವು ಇನ್ನೂ ಕೂಡ ಅವರನ್ನು ಜಾಸ್ತಿ ಪ್ರೀತಿ ಮಾಡ್ತೀರಾ? ಈ ಪ್ರೀತಿಯಿಂದಾಗಿ ಎಲ್ಲಿ ಅವರು ಅವರ ಮನೆಯವರನ್ನು ಕಳ್ಕೊಂಡು ಬಿಡ್ತಾರಾ, ಅಥವಾ ನಿಮಗೆ ಎಲ್ಲಿ ಇದರಿಂದ ಮೋಸ ಮಾಡಿದ ಹಾಗೆ ಆಗುತ್ತಾ ಅನ್ನುವ ದ್ವಂದ್ವ ಮನಸ್ಥಿತಿಯಲ್ಲಿ, ದ್ವಂದ್ವ ಪರಿಸ್ಥಿತಿಯಲ್ಲಿ ನಿಮ್ಮ ಹುಡುಗ ಹುಡುಗಿ ಇದ್ದಾರೆ. ಇಲ್ಲಿ ಕೆಲವೊಂದು ಜವಾಬ್ದಾರಿಗಳುಂಟು, ಅದು ಅವರು ನಿಭಾಯಿಸಲೇಬೇಕಾಗುತ್ತೆ. ಇಲ್ಲಿ ನೀವು ತುಂಬ ಟೆನ್ಷನ್ ಮಾಡ್ಕೊಳ್ತಾ ಇದ್ದೀರಾ, ತುಂಬ ಕಣ್ಣೀರು ಹಾಕ್ತಾ ಇದ್ದೀರಾ, ಏನು ಮಾಡಬೇಕು ಅನ್ನೋದು ನಿಮಗೂ ಗೊತ್ತಾಗ್ತಾ ಇಲ್ಲ. ಆದರೆ ಇಲ್ಲಿ ಕ್ಲಾರಿಟಿ ಬರಬೇಕು ಅಂದರೆ ನೀವು ಸ್ವಲ್ಪ ಟೈಮ್ ವೆಯ್ಟ್ ಮಾಡಲೇಬೇಕಾಗುತ್ತೆ. ಕೆಲವರಿಗೆ ಇಲ್ಲಿ ಕೆರಿಯರ್ ರಿಲೇಟೆಡ್ ಪ್ರಾಬ್ಲಮ್ ಆಗಿದೆ. ನಿಮ್ಮ ವ್ಯಕ್ತಿ ನಿಮ್ಮಿಂದ ದೂರ ಇರಲಿಕ್ಕೆ ಆಗ್ತಾ ಇಲ್ಲ, ಅವರಿಗೆ ದೂರ ಇರಬಾರ್ದು ಅಂತ ಬಯಸ್ತಾರೆ. ಆದರೆ ನಾನು ಮೊದಲೇ ಹೇಳಿದಾಗೆ ಸಂದರ್ಭಗಳು ಫೇವರ್ ಆಗಿ ಇಲ್ಲ, ಅಂದರೆ ಒಂದು ರೀತಿ ಖುಷಿಯಾಗಿ ಇರಲಿಕ್ಕೂ ಆಗ್ತಾ ಇಲ್ಲ. ಈಗ ಅವರು ನಿಮ್ಮ ಜೊತೆ ಮಾತನಾಡಿದ್ರು, ಕಾಲ್ ಮಾಡಿ ನಿಮ್ಮನ್ನು ಮೀಟ್ ಆದ್ರೂ, ಸೊ ಅವರಿಗೆ ಅಂದರೆ ಅವರು ಪೂರ್ತಿಯಾಗಿ ಖುಷಿಯಾಗಿರಲ್ಲ, ಮನಸ್ಸಿನಲ್ಲಿ ತುಂಬ ನೋವಿರುತ್ತೆ ಅವರಿಗೆ. ಸೊ ಹಾಗಾಗಿ ಯಾವುದು ಬೇಡ ಅಂತ ಇರಲಿಕ್ಕೂ ಆಗ್ತಾ ಇಲ್ಲ, ನಿಮ್ಮನ್ನು ಹತ್ತಿರ ಸೇರಿಸ್ಕೊಳ್ಳಿಕ್ಕೂ ಆಗ್ತಾ ಇಲ್ಲ. ನೀವು ಕಾಲ್ ಮೆಸೇಜಸ್ಗೆ ವೆಯ್ಟ್ ಮಾಡ್ತಾ ಇದ್ದರೆ ಸಡನ್ಲಿ ಅವರು ಕಾಲ್ ಮೆಸೇಜಸ್ ಮಾಡುವಂತಹ ಸಾಧ್ಯತೆಗಳುಂಟು. ನೀವು ಅವರನ್ನು ಬ್ಲಾಕ್ ಮಾಡಿದರೆ ಅನ್ಬ್ಲಾಕ್ ಮಾಡಿ ಅಂತ ಹೇಳ್ತೇನೆ. ನಿಮ್ಮ ನೆನಪು ಅವರಿಗೆ ಪದೇ ಪದೇ ಕಾಡ್ತಾ ಇರುತ್ತೆ, ಅದು ನಿಮಗೆ ಕೂಡ ಗೊತ್ತಾಗ್ತಾ ಉಂಟು. ಕೆಲವೊಂದ್ಸಲ ಅವರು ಮಾತಿನಲ್ಲಿ ಜಾಸ್ತಿ ಎಕ್ಸ್ಪ್ರೆಸ್ ಮಾಡುವಂತಹ ವ್ಯಕ್ತಿ ಅಲ್ಲ ಈ ವ್ಯಕ್ತಿ ಏನಿದ್ದಾರೆ ನೋಡಿ, ನಿಮ್ಮ ಹುಡುಗ ಇರ್ಬೋದು, ಹುಡುಗಿ ಇರ್ಬೋದು. ಸೊ ಅವರು ಮಾತಿನಲ್ಲಿ ಜಸ್ಟ್ ಏನೋ ಕೂಡ ಎಕ್ಸ್ಪ್ರೆಸ್ ಮಾಡಲ್ಲ, ಸ್ವಲ್ಪ ಮೌನಿಯಾಗಿರೋ ಥರಂತಹ ವ್ಯಕ್ತಿತ್ವ ಇವರದ್ದು. ಇಲ್ಲಿ ತುಂಬ ಗೊಂದಲಗಳುಂಟು, ತುಂಬ ಆಲೋಚನೆಯನ್ನು ಮಾಡ್ತಾರೆ ಈ ವ್ಯಕ್ತಿ. ನಿಮ್ಮ ಜೊತೆ ಇದ್ದಾಗ ಖುಷಿಯಾಗಿ ಇರ್ಲಿಕ್ಕೂ ಆಗ್ತಾ ಇಲ್ಲ, ನಿಮ್ಮಿಂದ ದೂರ ಇರ್ಲಿಕ್ಕೂ ಆಗ್ತಾ ಇಲ್ಲ. ಎಲ್ಲ ಒಂದು ಕಡೆ ಈ ಪರಿಸ್ಥಿತಿ ಇದೇ ಥರ ಮುಂದುವರಿಯುತ್ತೆ ಅಂತ ಇಲ್ಲ. ಅವರೊಂದು ಸರಿಯಾದ ನಿರ್ಧಾರವನ್ನು ಇಲ್ಲಿ ತಗೊಳ್ಬೇಕಾಗುತ್ತೆ. ಒಂದು ಕರೆಕ್ಟ್ ಸಿಚುವೇಶನಲ್ಲಿ, ಒಂದು ಡಿವೈನ್ ಟೈಮಲ್ಲಿ ಅದು ಅವರು ಡಿಸಿಷನ್ ತಗೊಳ್ಬೇಕು. ಆವಾಗ ಈ ಪ್ರಾಬ್ಲಮ್ ಸಾಲ್ವ್ ಆಗುತ್ತೆ.
ಸ್ವಲ್ಪ ಟೈಮ್ ವೆಯ್ಟ್ ಮಾಡಿ, ಒಂದು ಡಿವೈನ್ ಟೈಮಲ್ಲಿ, ಡಿವೈನ್ ಪವರಲ್ಲಿ ಅವರು ನಿಮ್ಮನ್ನು ರೀಕನೆಕ್ಟ್ ಆಗ್ತಾರೆ. ಯಾರೆಲ್ಲ ಎರಡನೇ Love Birdsನ್ನು ಆಯ್ಕೆ ಮಾಡ್ಕೊಂಡಿದ್ದೀರಾ, ನಿಮ್ಮ ವ್ಯಕ್ತಿಯನ್ನು ನೆನ್ಪು ಮಾಡ್ಕೊಂಡು ಅವರನ್ನು ನೆನ್ಪು ಮಾಡ್ಕೊಳ್ಳಿ, ಅವರ ಹೆಸರನ್ನು ಬಿಟ್ಟು ಪ್ರಾರ್ಥನೆಯನ್ನು ಮಾಡಿ. ಮನಸ್ಸಿನಲ್ಲಿ ನೀವು ಕೂಡ ಪ್ರಾರ್ಥನೆಯನ್ನು ಮಾಡಿಕೊಳ್ಳಿ, ನಿಮ್ಮವರನ್ನು ನೆನಪು ಮಾಡಿಕೊಂಡು. ನಿಮ್ಮ ಜೀವನದಲ್ಲಿ ಏನೇ ಒಂದು ಸಮಸ್ಯೆ ಇದ್ರೂ ನೀವು ನನ್ನ ಜೊತೆ ಹೇಳಿ, ನಾನು ನನ್ನ ಪ್ರಾರ್ಥನೆಯ ಸಮಯದಲ್ಲಿ ನಿಮಗೋಸ್ಕರ ಪ್ರಾರ್ಥನೆ ಮಾಡ್ತೇನೆ. ನೀವು ಇಲ್ಲಿ ಎಷ್ಟು ಕಣ್ಣೀರು ಹಾಕ್ತಾ ದುಃಖ ಅನುಭವಿಸ್ತಾ ಇದ್ದೀರಾ, ಹಾಗೇನೇ ನಿಮ್ಮವರು ಕೂಡ ತುಂಬ ಬೇಸರದಲ್ಲಿದ್ದಾರೆ. ಇಲ್ಲಿ ಕೆಲವೊಂದು ವಿಷಯಕ್ಕೆ ಜಗಳಗಳಾಗಿದೆ, ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗಿದೆ, ಬೇಕಾದಷ್ಟು ನೋವು ಯಾತನೆ ಎಲ್ಲವೂ ಇದೆ. ಕೆಲವೊಂದು ಸಲ ನಾವು ಏನನ್ನು ಚಿಕ್ಕ ವಿಷಯ ಅಂತ ಭಾವಿಸಿರ್ತೇವೆ, ಅದೇ ದೊಡ್ಡ ವಿಷಯ ಆಗಿ ನಿಮ್ಮಲ್ಲಿ ಪರಿಣಮಿಸಿದೆ. ಅಂದರೆ ಕೆಲವೊಂದು ಸಮಯ ಸಂದರ್ಭ ನೀವು ಚಿಕ್ಕ ವಿಷಯಕ್ಕೋಸ್ಕರನೂ ಜಗಳ ಮಾಡಿ ದೂರ ಆಗಿರ್ಬೋದು, ಅಥವಾ ಅವರ ಮನಸ್ಸಿಗೆ ನೀವು ನೋವು ಕೊಟ್ಟಿರ್ಬೋದು, ಅವ್ರು ನಿಮ್ಮ ಮನಸ್ಸಿಗೆ ನೋವು ಕೊಟ್ಟಿರಬಹುದು. ಇಲ್ಲಿ ತುಂಬ ನೋವುಂಟು, ಪೇನ್ಫುಲ್ ಆಗಿರುವಂತಹ ರಿಲೇಷನ್ಶಿಪ್ ಇದು. ಎಷ್ಟು ಪ್ರೀತಿ ಉಂಟು ಅಷ್ಟೇ ನೋವುಂಟು ಇಲ್ಲಿ. ನಿಮಗೆ ಎನರ್ಜಿ ಸಿಗ್ತಾ ಇರುತ್ತೆ, ಸೊ ನಿಮಗೆ ಅನ್ವಯ ಆಗೋದು ಗೊತ್ತಾಗುತ್ತೆ ನಿಮಗೆ, ಹೌದು ಇದು ಅನ್ವಯ ಆಗುತ್ತೆ ನನಗೆ, ನಮ್ಮ ಲೈಫಲ್ಲಿ ಹಿಂಗೇನೆ ಆಗ್ತಾ ಉಂಟು ಅಂದರೆ ಹೇಳಿ ನನ್ನ ಜೊತೆ. ಇಲ್ಲಿ ನಿಮ್ಮ ಪ್ರೀತಿ ಮುಂಚಿನ ಥರ ಇಲ್ಲ, ಈ ರಿಲೇಷನ್ಶಿಪ್ಪಲ್ಲಿ ಯಾಕೋ ಖುಷಿಯೇ ಇಲ್ಲ. ಈ ಪ್ರೀತಿಯಲ್ಲಿ ಏನು ಅಂದರೆ ಕೆಲವೊಂದು ಸಲ ನಿಮಗೇನೆ ಬೇಸರ ಆಗುತ್ತೆ, ಎಂತ ಈ ಪ್ರೀತಿಯಲ್ಲಿ ಈ ಥರ ಆಗ್ತಾ ಉಂಟಲ್ಲ, ಈ ಪ್ರೀತಿಯಲ್ಲಿ ಖುಷಿ ಇಲ್ಲ, ಸಂತೋಷ ಇಲ್ಲ, ನೆಮ್ಮದಿ ಇಲ್ಲ, ರೀಕನೆಕ್ಟ್ ಆಗುತ್ತಾ ಇಲ್ವಾ ಗೊತ್ತಿಲ್ಲ. ಇಲ್ಲಿ ಕೆಲವರು ಸಪರೇಷನಲ್ಲಿ ಇದ್ದೀರಾ, ಕೆಲವರು ನಿಮ್ಮ ಜೊತೆ ಮಾತನಾಡ್ತಾ ಇಲ್ಲ, ಕೆಲವರು ಮಾತನಾಡಿದ್ರು ನಿಮ್ಮ ಮನಸ್ಸಿಗೆ ಖುಷಿ ಆಗ್ತಾ ಇಲ್ಲ. ಅಂದರೆ ಮುಂಚೆ ಇದ್ದ ಆ ಥರ ಇಲ್ಲ, ಇವರು ಚೇಂಜ್ ಆಗಿದ್ದಾರೆ, ಏನು ಮಾಡಿದ್ರು ಇವರು ಸರಿ ಹೋಗ್ತಾ ಇಲ್ಲ ಅನ್ನುವ ಒಂದು ಬೇಸರ ನಿಮಗೆ ಕಾಣ್ತಾ ಉಂಟು. ಈ ಪ್ರೀತಿಯ ವಿಷಯದಲ್ಲಿ ನಿಮ್ಮಿಬ್ಬರ ಮಧ್ಯೆ ಏನು ಒಂದು ಸಾಮರಸ್ಯ, ಆ ಒಂದು ಪ್ರೀತಿ ವಿಶ್ವಾಸ ಇರಬೇಕಿತ್ತು, ಅದು ಇಲ್ಲಿ ಕಾಣ್ತಾ ಇಲ್ಲ. ನಿಮ್ಮ ನಡುವೆ ಅಂದರೆ ತುಂಬ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗ್ತಾ ಉಂಟು. ಒಬ್ಬರು ಹೇಳಿದ್ದು ಇನ್ನೊಬ್ಬರಿಗೆ ಅರ್ಥ ಆಗ್ತಾ ಇಲ್ಲ, ಇನ್ನೊಬ್ರು ಹೇಳಿದ್ದು ಮತ್ತೊಬ್ಬರಿಗೆ ಅರ್ಥ ಆಗ್ತಾ ಇಲ್ಲ. ಸೊ ಇಲ್ಲಿ ಸ್ವಲ್ಪ ನೀವು ತಾಳ್ಮೆಯಿಂದ ಇರಬೇಕಾಗುತ್ತೆ. ಇಲ್ಲಿ ಯಾಕೋ ಒಬ್ಬರು ತಾಳ್ಮೆಯಿಂದ ಇದ್ದರೆ ರಿಲೇಷನ್ಶಿಪ್ ಚೆನ್ನಾಗಿರ್ತಾ ಇತ್ತು, ಬಟ್ ಜಾಸ್ತಿ ಮಾತನಾಡಿದ್ರಿಂದಲೂ ಕೆಲವೊಂದು ಸಲ ರಿಲೇಷನ್ಶಿಪ್ಪನ್ನು ಉಳಿಸ್ಕೊಳ್ಳಿಕ್ಕೆ ಆಗಲ್ಲ. ತಾಳ್ಮೆಯಿಂದ ಮೌನವಾಗಿದ್ದರೆ ಈ ಪ್ರೀತಿಯನ್ನು ನೀವು ಉಳಿಸ್ಕೊಳ್ಬಹುದು. ಈ ಪ್ರೀತಿಯಲ್ಲಿ ಅಂದರೆ ನೀವು ಪರ್ಫೆಕ್ಟ್ ಫ್ಯಾರ್, ಏನಕ್ಕೆ ಸುಮ್ಮನೆ ಕೆಲವೊಂದು ಚಿಕ್ಕ ಚಿಕ್ಕ ಸಿಲ್ಲಿ ವಿಷಯಕ್ಕೆ ಜಗಳ ಮಾಡ್ಕೊಳ್ತೀರಾ? ಪರಸ್ಪರ ಪ್ರೀತಿ ಎಷ್ಟು ಮುಖ್ಯನೋ ಅಷ್ಟೇ ಪರಸ್ಪರ ಒಬ್ಬರ ಮಾತುಗಳನ್ನು, ಅವರು ಹೇಳಿದ್ದನ್ನು ಗೌರವಿಸುವುದು ಕೂಡ ಅದು ಮುಖ್ಯ ಆಗಿರುತ್ತೆ.
ನೀವು ಕೇಳ್ಬೋದು ಈಗ ನನ್ನ ಜೊತೆ, ಪ್ರತಿ ಸಲ ನಾನೇ ಸೋಲ್ಬೇಕಾ ಅಂತ. ಪ್ರೀತಿಯಲ್ಲಿ ಸೋಲುವುದಿಲ್ಲ, ಗೆಲ್ಲುವುದಿಲ್ಲ, ಸೋತ್ರೂ ಪ್ರೀತಿಯಲ್ಲಿ ಗೆದ್ದ ಥರನೇ. ನಿಮಗೆ ಅವರು ಬೇಕು ಅಂದರೆ ಅವ್ರ ಜೊತೆ ನೀವು ಖುಷಿಯಾಗಿರ್ತೀರಿ ಲೈಫ್ ಲಾಂಗು ಅಂದರೆ ನೀವು ಈ ಪ್ರೀತಿಯಲ್ಲಿ ಕೆಲವೊಂದು ಸಲ ಸೋಲ್ಲಿಕ್ಕೂ ರೆಡಿ ಆಗಬೇಕಾಗುತ್ತೆ. ಕೆಲವೊಂದು ಮಾತುಗಳನ್ನು ನೀವು ಅವ್ರ ಜೊತೆ ಶೇರ್ ಮಾಡುವಾಗ ಆಲೋಚನೆ ಮಾಡಲ್ಲ, ಮತ್ತೆ ಆಲೋಚನೆ ಮಾಡ್ತೀರಾ. ಫಸ್ಟ್ ಚೆನ್ನಾಗಿ ಮಾತನಾಡ್ತಾ ಖುಷಿಯಾಗಿರ್ತೀರಾ. ಏನೇ ಒಂದು ನಿಮ್ಮಿಬ್ಬರ ಮಧ್ಯೆ ಮನಸ್ತಾಪಗಳಿದ್ರೂ ಮಾತನಾಡುವಾಗ ಕೆಲವೊಂದು ಸಲ ನೀವು ಖುಷಿಯಾಗಿರ್ತೀರಾ. ಎಲ್ಲರಂತ ಹೇಳಲ್ಲ, ಇದು ಕೆಲವರು. ಬಟ್ ಮಾತನಾಡ್ತಾ ಮಾತಾಡ್ತಾ ಈ ಪ್ರೀತಿ ಅಂದರೆ ಏನೋ ಒಂದು ಪ್ರೊಸೆಸಿವ್ ಲೆವೆಲಲ್ಲಿ ಹೋಗುತ್ತೆ. ಆವಾಗ ನೀವು ಸ್ವಲ್ಪ ವಿಪರೀತವಾಗಿ ಮಾತನಾಡ್ತೀರಾ. ಸೊ ಇದರಿಂದ ನಿಮ್ಮಲ್ಲಿ ಪುನಃ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗುತ್ತೆ, ಪುನಃ ಮನಸ್ತಾಪಗಳಾಗುತ್ತೆ. ನಂಗೆ ಕಾಲೇ ಮಾಡಬಾರ್ದಿತ್ತು ನಿಮಗೆ ಅಂತ ಆ ಕಡೆಯ ವ್ಯಕ್ತಿ ಹೇಳ್ತಾರೆ. ಅಥವಾ ನೀವೇ ಹೇಳ್ಬೋದು, ಅಯ್ಯೋ ನಾನು ಯಾಕೆ ಇವ್ರ ಜೊತೆ ಈ ಥರ ಮಾತನಾಡಿದೆ, ಅಯ್ಯೋ ಶೇ ನಾನು ಕಾಲೇ ಮಾಡಬಾರ್ದಿತ್ತು ಅಂತ. ಇಲ್ಲಿ ನಿಮ್ಮಿಬ್ಬರ ಎನರ್ಜಿ ನೋಡಿದಾಗ ಸ್ವಲ್ಪ ತಾಳ್ಮೆ ಬೇಕಾಗುತ್ತೆ. ಸಣ್ಣ ಸಣ್ಣ ವಿಷಯಕ್ಕೂ ಇಲ್ಲಿ ಮನಸ್ತಾಪಗಳಾಗುತ್ತೆ. ಥರ್ಡ್ ಪಾರ್ಟಿ ಇಶ್ಯೂ ಅನ್ನೋದು ಇಲ್ಲಿ ಏನೂ ಕಾಣ್ತಾ ಇಲ್ಲ, ಥರ್ಡ್ ಪಾರ್ಟಿ ಇಲ್ಲ. ಆದರೆ ಸ್ವಲ್ಪ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಇರೋದ್ರಿಂದ ಕೆಲವು ಸಲ ಥರ್ಡ್ ಪಾರ್ಟಿ ಇಲ್ಲ ಅಂದ್ರೂ ಥರ್ಡ್ ಪಾರ್ಟಿ ಇದ್ದಾರೆ ಏನೋ ಅನ್ನುವ ಅನುಮಾನ, ಡೌಟು, ಅತಿಯಾದ ಪ್ರೀತಿ, ಅತಿಯಾದ ನಂಬಿಕೆ, ಅತಿಯಾದ ಪ್ರೊಸೆಸಿವ್ನೆಸ್, ಇದರಿಂದಾಗಿ ನಿಮಗೆ ತುಂಬ ಅಂದರೆ ನೆಗೆಟಿವ್ ಆಗಿ ಕೆಲವೊಂದು ಸಲ ಆಲೋಚನೆ ಮಾಡ್ತೀರಾ. ಈ ಪ್ರೀತಿ ಖಂಡಿತವಾಗಿಯೂ ಇಲ್ಲಿ ತುಂಬ ನೋವುಂಟು, ಆ ವ್ಯಕ್ತಿಗೂ ನೋವುಂಟು. ಹಾಗಾಗಿ ರೀಕನೆಕ್ಟ್ ಆಗುವಂತಹ ಚಾನ್ಸಸ್ ಉಂಟು. ಅವ್ರು ನಿಮ್ಮನ್ನು ಬಿಟ್ಟು ಹೋಗಿಲ್ಲ, ಬಿಟ್ಟು ಕೊಡುವಂತಹ ವ್ಯಕ್ತಿ ಕೂಡ ಅಲ್ಲ ಅವರು. ಹಾಗಾಗಿ ಏನೇ ಒಂದು ಸಮಸ್ಯೆ ಇದ್ರೂ ತಾಳ್ಮೆಯಿಂದ ಇರಿ. ಯಾವುದಕ್ಕೂ ರ್ಯಾಶ್ ಆಗಿ ಯಾವುದೇ ಒಂದು ತಪ್ಪು ನಿರ್ಧಾರವನ್ನು ತಗೊಳ್ಳಿಕ್ಕೆ ಹೋಗಬೇಡಿ. ನಿಮ್ಮ ಜೀವನದಲ್ಲಿ ಏನೇ ಒಂದು ಸಮಸ್ಯೆ ಇದ್ರೂ ನೀವು ನಮ್ಮ ಜೊತೆ ಶೇರ್ ಮಾಡಿ. ನಾನು ನನ್ನ ಪ್ರಾರ್ಥನೆ ಸಮಯದಲ್ಲಿ ನಿಮಗೋಸ್ಕರ ಪ್ರಾರ್ಥನೆ ಮಾಡ್ತೇನೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಎಲ್ಲರಿಗೂ ಒಳ್ಳೆಯದಾಗಲಿ. ಎಲ್ಲರೂ ಖುಷಿ ಖುಷಿಯಾಗಿರಿ.